ಎಲ್ಲರಿಗೂ ನಮಸ್ಕಾರ ಬಳೋ ಕಾಂಗ್ರೆಸ್ ಪಾರ್ಟಿಗೆ ಬಳ ಪತ್ತೂರು ಮಂಜನ್ನಾಗೆಗಂಡನ್ನಾಗೆ ಇವತ್ತು ಇಲ್ಲಿ ಸಣ್ಣ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಎಲ್ಲ ಅನ್ನ ತಮ್ಮಂದರೆ ಅಕ್ಕ ಇದೆ ಇವತ್ತು ನಾವಿಲ್ಲಿ ಸೇರಿರುವುದು ಮೂಲ ಉದ್ದೇಶ ನೀಲಕಂಡವರು ಈಗ ನಾಲ್ಕು ದಿನ ದಿನದಾಗಿ ಅವರು ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡೋಕ್ಕೆ ಪೂರ್ವಭಾವ ಸಭೆಯನ್ನು ನಾವತ್ತು ಇವತ್ತು ನಾವು ಕರೆದಿದ್ದೀವಿ ಈ ಪೂರ್ವಭಾವ ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸಲಹೆಗಳನ್ನು ಪಡೆಯಲು ನಾವು ಇಲ್ಲಿ ಬಂದಿದ್ದೀವಿ ಈಗ ನೀಲಕಂಡನ್ ಯಾವ ರೀತಿ ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿರೋ ವಿಷಯವೇ ಅವರು ಮಾತುಗಳು ಸ್ವಲ್ಪ ಒರಟಾಗಿತ್ತು ನಿಮ್ಗೆ ಎಲ್ಲ ಗೊತ್ತಿದೆ ಆದರೆ ಆ ಮಾತುಗಳು ಯಾಕೆ ಹೊರಟಾಗಿತ್ತು ಅಂತಂದ್ರೆ ನಾನು ಹತ್ತಿರದಿಂದ ನೋಡಿದ್ದೀನಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇರಲಿ ಅಷ್ಟು ಬಿಟ್ಟರೆ ಉದ್ದೇಶ ಅವರು ಉದ್ದೇಶ ಬೇರೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡೋರು ಬೇರೆಯವರ ಜೊತೆ ಇಂಟರ್ನಲ್ ಲಿಂಕ್ ಇಟ್ಕೊಳ್ಳೋರು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಕೆಲವು ಹೊರಟಾಗಿ ಮಾತಾಡ್ತಿದ್ರು ಹೊರತು ಅವರ ಮೂಲ ಉದ್ದೇಶ ಓನ್ಲಿ ಪಕ್ಷದ ಕಮಿಟ್ಮೆಂಟ್ ಅಷ್ಟೇ ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಇರಲಿಲ್ಲ ನನಗೆ ಡೈಲಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾತಾಡ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಪ್ರೋಗ್ರೆಸ್ ಇದೆ ನಾನೇನ್ ಮಾಡಬೇಕು ನೀವೇನ್ ಮಾಡಬೇಕು ಅಂತ ನಿಜವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ವೈಯಕ್ತಿಕವಾಗಿ ತುಂಬ ತುಂಬಲಾರದ ನಷ್ಟ ಆಗಿದೆ ಅದರಿಂದ ನಾನು ಎಷ್ಟು ಬೇಜಾರಾಗಿದ್ದೀನಿ ಅಂತ ನಿಮ್ಗೆ ಗೊತ್ತಿದೆ ಇಲ್ಲವೋ ಗೊತ್ತಿಲ್ಲ ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ ನಾನು ದೀರ್ಘ ದೀರ್ಘಸ್ ನಡೆದ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾತಿ ಇರಲಿಲ್ಲ ಕೆಲವು ಪಂಚಾಯಿತಿಯಿಂದ ಕೆಲವು ಹಳ್ಳಿಗಳಿಂದ ಹಾಜರಾತಿ ಇರಲಿಲ್ಲ ಅವರನ್ನ ಉದ್ದೇಶ ಮಾತಾಡಕ್ಕೆ ಅವತ್ತು ಹೋಗಿದ್ರು ಶ್ರೀ ಬೃಜನಲ್ ಮಂಜನ್ನ ಅವ್ರ ಜೊತೆಯಲ್ಲಿ ಇನ್ನೂ ಮುಂತಾದವರು ಇದ್ರು ನಾನು ಹೇಳಿದೆ ಬೇಕಾದ ಕಾರ್ಯಕ್ರಮವನ್ನು ಮುಂದುವರಿಸ್ಬಿಟ್ಟಿ ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ ನೀವು ಚೆಕ್ ಮಾಡ್ಕೊಳ್ಳಿ ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡ್ಬೋದು ಅಂತ ನನಗೆ ನೆಗಡಿ ಇದ್ದಿದೆ ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು ಆದ್ರೂ ಕೆಮ್ಮತಿದ್ರು ಕೆಂಪಿದ್ರು ನಾನು ಎರಡು ಸಲ ಹೇಳಿದೆ ಅವರು ಆರೋಗ್ಯದ ಬಗ್ಗೆನು ತುಂಬಾ ಕೇಳ್ತಾ ಹಂತಿದ್ರು ಫುಡ್ ಬಗ್ಗೆನು ಕೇಳ್ತಾ ಹೊತ್ತಿದ್ರು ಬಟ್ ನಮ್ಮ ದುರಾದೃಷ್ಟ ಈ ತರ ಆಯಿತು ಈಗ ಇಲ್ಲಿ ಎಲ್ಲ ಗಣ್ಯರು ತರುವ ಸಲಹೆಗಳನ್ನು ಕೊಟ್ಟಿದ್ದಾರೆ ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಕ್ರಮಕ್ಕೆ ಸಂಪನ್ಮೂಲಗಳು ತುಂಬಾ ಇಂಪಾರ್ಟೆಂಟ್ ಆ ಸಂಪನ್ಮೂಲಗಳ ಬಗ್ಗೆ ನಾನು ಬೇರೆ ಯಾರ ಹತ್ರನು ಕೇಳಲ್ಲ ನಾನು ನಾನು ಈ ಸಂಪನ್ಮೂಲ ಯುವ ಹಾಕಿದ್ರು ಯಾರ ಸಂಪನ್ಮೂಲಗಳ ಬಗ್ಗೆ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಅದೇನು ಖರ್ಚಿದ್ರು ಅದು ನಾನು ಒಪ್ಪನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಎರಡನೇದಾಗಿ ಕಾರ್ಯಕ್ರಮವನ್ನು ಸಾರಿ ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಒಗ್ಗಟ್ಟಿನ ಪ್ರದರ್ಶನ ನಿಮ್ಮನ್ನ ನೋಡ್ತಾ ಇದ್ರೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೆ ಈಗಾಗಲೇ ಅನಿಸಿದೆ ಈ ಒಗ್ಗಟ್ಟಣ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನು ವಹಿಸುವುದು ಕೂಡ ಇಂಪಾರ್ಟೆಂಟ್ ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ ಇಲ್ಲಿ ನನಗೆ ಅನಿಸಿದ ಪ್ರಕಾರ ಮೂರು ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ ಒಂದನೇದು ಊಟದ ವ್ಯವಸ್ಥೆಗೆ ಟೀಮ್ ನನಗೆ ಈಗ ನೀವೆಲ್ಲ ಕೊಟ್ಟಿದ ಸಹಾಯ ಮೇರೆಗೆ ನನಗೆ ಅನಿಸಿದ್ದು ಹೇಳ್ತೀನಿ ನನಗೆ ಅನಿಸಿದ್ದನ್ನು ಬಿಟ್ಟು ನೀವೇನಾದ್ರೂ ನಿಮ್ಗೆ ಊಟದ ವ್ಯವಸ್ಥೆ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಈ ಕಾರ್ಯಕ್ರಮವನ್ನು ರೂಪಿಸುವುದು ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು ತಾವೆಲ್ಲ ಯಾವ್ದು ರೀತಿ ಸಹ ಸಜೆಶನ್ ಆ ಸಜೆಷನ್ ಪ್ರಕಾರ ನಾನು ನಿಮ್ಗೆ ಕೊಡ್ತೀನಿ ಮೂರನೇ ಬಂದು ಎಲ್ಲರೂ ಹೇಳ್ತಿದ್ರು ಆ ದಿನ ನಾವು ನೀಲ್ಕಂಡ ಆತ್ಮ ಶಾಂತಿ ಸಿಗಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವುದಾದ್ರೂ ಒಂದು ಕ್ಯಾಂಪ್ ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ ಎಲ್ಲಾ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ ಸಮಯದ ಅಭಾವ ಆಮೇಲೆ ವ್ಯವಸ್ಥೆಯ ಅಭಾವ ಅಭಾವ ಇದೆಲ್ಲ ನಾವು ನೋಡ್ಕೊಳ್ಬೇಕಾಗುತ್ತೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಿಮಗೆ ಮುಂದೆ ಎಲ್ಲ ತಿಳ್ಸಕ್ಕೆ ಇಷ್ಟಪಡ್ತೀನಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಇದೆ ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೋತೀರಾ ಯಾರು ಅಂತ ಜವಾಬ್ದಾರಿ ಕೊಡ್ತೀರಾ ಅಂತ ಅನ್ನೋದು ನಿಮಗೆ ಯೂತ್ಸ್ ಮತ್ತು ಯೂತ್ಸ್ ಆಗುತ್ತೆ ಕಾರ್ಯಕ್ರಮಗಳ ಕೆಲಸಗಳನ್ನು ಯೂಸ್ ಮಾಡ್ಬೇಕಾಗುತ್ತೆ ಅದರಿಂದ ಇಬ್ಬರು ನೀವು ಮಾಡಬೇಕಾಗುತ್ತೆ ಎರಡು ಜೊತೆಯಲ್ಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಒಬ್ಬರಿದ್ದಾರೆ ಇಲ್ಲಿ ಇದ್ದಾರೆ ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದರೂ ಇದ್ರೆ ಸಲಹೆಗಳನ್ನು ತಕ್ಕೊಂಡು ಸಮಯದ ಅಭಾವ ಇದೆ ಆ ಸಮಯದ ಅಭಾವವನ್ನು ನೋಡ್ಕೊಂಡು ಕೂಡ ನೀವು ಮಾಡಿದ್ರೆ ಉತ್ತಮ ಅಂತ ಹೇಳ್ಬಿಟ್ಟು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸಿದೆ ಆ ಆ ಟೀಮ್ ಅನ್ನ ಯಾರ್ಯಾರನ್ನು ನಿಭಾಯಿಸಬೇಕು ಯಾರ್ಯಾರನ್ನು ಅಂತ ನೀವು ಹಿರಿಯರು ಮುಖಂಡರಿದ್ದೀರಾ ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೆ ಅದರ ಜೊತೆಗೆ ಈಗ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನಾವು ಇವತ್ತು ನೀಲ್ಕಂಡನ್ನ ಮಾಡ್ತಾರೋ ಆ ನಿರ್ಣಯದಂತೆ ಆಗಲಿ ಅವರಿಗೆ ನಾನು ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ವಿಧಾನಸಭೆಯಲ್ಲಿ ಸೋತ ಮೇಲೆ ಅವರಿಗೆ ತುಂಬಾ ಬೇಜಾರಾಯ್ತು ನಾನು ಅಧ್ಯಕ್ಷರಾದ ನೀವು ಸೋತಿದ್ರ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ವೋಕಲ್ ಮಾಡಿ ಎಲೆಕ್ಷನ್ ಆಗಲಿ ಯಾವುದೇ ಎಲೆಕ್ಷನ್ ನಾವು ಸೋಲಬಾರದು ಆ ರೀತಿ ಹಿನ್ನೆಲೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಬೇಕಂತ ನನಗೆ ಕಿಮ್ಮತ್ ಹೇಳ್ತಿದ್ರು ಅದು ಮೊಟ್ಟ ಮೊದಲನೇದಾಗಿ ನಾವು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡಬೇಕಂತ ನನಗೆ ಪದೇ ಪದೇ ಹೇಳ್ತಿದ್ರು ಎರಡನೇದಾಗಿ ದಯವಿಟ್ಟು ಈಗ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಅನಿತಾ ಬಾಸ್ಪಾಯಿ ಯಾಕೆ ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ನೀಲಕಂಡವ್ರ ಸ್ಪ್ರಾಮದ ಬಗ್ಗೆ ನಾವು ಮಾಡ್ತಾ ಇರೋದ್ರಿಂದ ಅವರ ಮನಸ್ಸಿನಲ್ಲಿರುವುದು ಕೂಡ ವ್ಯಕ್ತಪಡಿಸಬೇಕಾಗುತ್ತೆ ಇಲ್ಲಾಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಇರಲ್ಲ ಅದರಿಂದ ದಯವಿಟ್ಟು ಅಮಿತಾ ಬಾಸವೇಡಿ ತಪ್ಪಿಸ ಅವ್ರಿಗೆ ಎರಡನೇದಾಗಿ ಇಪ್ಪತ್ತೆಂಟು ಮುಂಚೂಣಿ ಘಟಕಗಳಿದೆ ಆ ಮುಂಚೂಣಿ ಘಟಕದಿಂದ ಎಲ್ಲಾ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪಥಕ್ರಹಣ ಅವರಿಗೆ ನಾವು ಯಾವುದೇ ರೀತಿಯ ಸ್ಥಾನಮಾನ ಕೊಡಲಿಲ್ಲ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಕೊಡಲಿಲ್ಲ ಲೋಕಲ್ ಎಲೆಕ್ಷನ್ ನಾಮಿನೇಷನ್ ಪೂರ್ತಿ ಮಾಡಿ ಅವರಿಗೆ ಒಂದು ಸಹಕಾರ ಕೊಟ್ಟು ಪಕ್ಷದ ಸಂಗತಿಯಲ್ಲಿ ತೋರಿಸ್ಕೋಬೇಕಂತ ಅನ್ಕೊಂಡಿದ್ರು ಇದಕ್ಕೂ ಕೂಡ ನಮ್ಮ ಎಲ್ಲಾ ಮುಖಂಡರು ದಯವಿಟ್ಟು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಸಹಕಾರ ಮಾಡಿ ಮಂಜುನಾಥ ಅವರ ಹತ್ರ ಇದರ ಬಗ್ಗೆ ನನಗೆ ಸಪೋರ್ಟ್ ಮಾಡೋ ಜೊತೆಗೆ ಮಂಜನಾನವ್ರದ್ದು ಸಪೋರ್ಟ್ ಕೊಡಬೇಕಾಗುತ್ತೆ ಮಂಜನವ್ರಿಗೆ ನೀವು ಕಿಮಾಂತಿ ಹೇಳ್ತೀರೋ ಇಲ್ಲ ಜಗಳ ಮಾಡ್ತೀರೋ ಇಲ್ಲ ನೀವು ಯಾವ ರೀತಿ ಹೇಳ್ತೀರೋ ಮಂಜನ ಕೂಡ ನಮಗೆ ಈ ಕಾರ್ಯಕ್ರಮಗಳನ್ನು ಕರೆಕ್ಟ್ ಆಗಿ ನಮಗೆ ಮಾಡಿಸ್ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಆಶೆ ಇದೆಯೋ ಆ ಆಶಯ ತರ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಯಾವುದೇ ಎಲೆಕ್ಷನ್ಗಳಲ್ಲಿ ಸೋಲದಿರ ಪಕ್ಷವನ್ನು ಕಟ್ಟಬೇಕಂತ ಆ ತರ ಕಟ್ಟಿದ್ರೆ ಅವರ ಆತ್ಮಶಾಂತಿ ಸಿಗುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಪಕ್ಷದ ಕಾರ್ಯಕ್ರಮ ಎಲ್ಲ ಹಿರಿಯರು ಪಕ್ಷದ ಕಾರ್ಯಕ್ರಮವನ್ನು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲೇ ಮಾಡಬೇಕಂತ ನಿರ್ಣಯ ಮಾಡಿದೆ ಈಗ ನಿಮ್ಮ ನಿರ್ಣಯವೇ ನನ್ನ ನಿರ್ಣಯ ಮುಂದೆ ಕೂತಲ್ಲಿ ಕುತ್ಕೊಂಡು ಮಂಜನೆ ಫೋನ್ ಮಾಡುವ ನೀವು ಯಾವ ದಿನ ಫಿಕ್ಸ್ ಮಾಡಿದ್ರೆ ಆ ದಿನ ನೀವು ಯಾವ ಸಂದರ್ಭ ಹೇಳಿದ್ರೆ ಆ ಸಂದರ್ಭಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಆದರೆ ಇನ್ನೊಂದು ಮುಖ್ಯವಾಗಿ ಅವರ ಫ್ಯಾಮಿಲಿ ಜೊತೆ ಒಂದ್ಸಲಿ ಚರ್ಚೆ ಮಾಡಬೇಕು ಯಾಕಂದ್ರೆ ಅವ್ರನ್ನು ಆ ಕಾರ್ಯಕ್ರಮಕ್ಕೆ ಕರ್ಸ್ಕೋಬೇಕು ಭಾಗವಹಿಸಬೇಕು ಅಂತ ನನ್ನ ಆಸೆ ಇದೆ ಅವ್ರನ್ನು ಆ ಫ್ಯಾಮಿಲಿ ಅವ್ರನ್ನ ಅಂತ ಆ ಫ್ಯಾಮಿಲಿ ಜೊತೆ ಕೂಡ ಚರ್ಚೆ ಮಾಡಬೇಕು ನಾವು ಒಂದು ಟ್ವೆಂಟಿ ಟು ಏಪ್ರಿಲ್ ಹೋಗ್ತೀವಿ ಅಷ್ಟೇ ಆ ಡೇಟ್ ನೈಂಟಿ ಪರ್ಸೆಂಟ್ ಕ್ಲಿಯರು ಒಂದು ಟೆನ್ ಪರ್ಸೆಂಟ್ ಎಲ್ಲ ಕೇಳಬೇಕು ಇಪ್ಪತ್ತೇಳನೇ ತಾರೀಕು ಅಂತ ಗುರುವಾರ ಇಪ್ಪತ್ತೇಳು ಗುರುವಾರ ಅನ್ಕೊಂಡಿದೀನಿ ಆ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸೋಣ ಅಂತ ಅನ್ಕೊಂಡಿದ್ದೀನಿ ಈಗ ನಾವು ಏನ್ ಮಾತಾಡಿದೀವೋ ಮುಂದೆ ಕಾರ್ಯಕ್ರಮವನ್ನು ರೂಪಿಸುವಾಗ ಕೆಲವು ಚೇಂಜಸ್ ಆಗುದು ಯಾವುದೇ ಕಾರ್ಯಕ್ರಮವನ್ನು ನಾವು ರೂಪಿಸಬೇಕಾದ್ರೆ ಎಲ್ಲ ಚೇಂಜಸ್ ಆಗ್ತವೆ ಅಂದ್ರೆ ಸಂದರ್ಭ ಕಾಲ ಇವೆಲ್ಲ ಸಲಹೆಗಳು ಇವೆಲ್ಲ ನಿರ್ಣಯ ತಗೊಳ್ಳೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ ದಯವಿಟ್ಟು ಇದರಲ್ಲಿ ವ್ಯತ್ಯಾಸಗಳಿದ್ರೆ ಕ್ಷಮಿಸಬೇಕಾಗುತ್ತೆ ಆಮೇಲೆ ಕಟ್ಟಕಡಿಯದಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಅನ್ಕೊಂಡಿದ್ವಿ ಭವ ಕಾರ್ಯಕ್ರಮವನ್ನು ಆ ಕಾರ್ಯಕ್ರಮವನ್ನು ಈಗ ಈ ಸಂದರ್ಭದಲ್ಲಿ ಮಾಡಕ್ಕಾಗಲ್ಲ ಅದರಿಂದ ಈಗ ನಾವು ಆ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ವಿ ಮುಂದೂಡ್ತಾ ಇದೇವೆ ದಿನಾಂಕವನ್ನು ನಿಗುತಿಪಡಿಸಿಲ್ಲ ದಿನಾಂಕವನ್ನು ನಿಗದಿಪಡಿಸಲ್ಲ ಮುಂದಿನ ತಿಂಗಳು ಸಮಯ ಎಲ್ಲ ನೋಡ್ಕೊಂಡು ಮುಂದಿನ ತಿಂಗಳು ನಿಗದಿಪಡಿಸ್ತೀವಿ ಆ ನೋಡೋಣ ಯಾವ ಯಾವ ಕಾಲ ಕೂಡ ಬರುತ್ತೋ ನೋಡ್ಬಿಟ್ಟು ಎಲ್ಲರ ಸಹಾಯಗಳನ್ನ ತಗೊಂಡು ಅವತ್ತು ನಾವು ನಿಗದಿಪಡಿಸಿ ನಿಗದಿಪಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಮೆಡಿಕಲ್ ಕ್ಯಾಂಪ್ ಬಗ್ಗೆ ಸ್ವಲ್ಪ ನೀವು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಬೇಗ ಕಿತ್ಕೊಂಡು ನೀವು ಡಿಸ್ಕಸ್ ಮಾಡಿ ಅದರ ರೂಪರೇಷಣೆಗಳನ್ನು ನಾನು ಸ್ವಲ್ಪ ಹೇಳಿದ್ರೆ ಸ್ವಲ್ಪ ಯಾಕಂತಂದ್ರೆ ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕು ಇರೋದ್ರಿಂದ ಕಾಲಾವಕಾಶ ಕಡಿಮೆ ಇದೆ ಅದು ಅದರಿಂದ ದಯವಿಟ್ಟು ನೀವು ಧನ್ಯರು ಇದರ ಬಗ್ಗೆ ಸ್ವಲ್ಪ ಕೂಡ ತೀರ್ಮಾನ ಮಾಡಬೇಕು ನನಗೆ ಅನಿಸಿದ್ದನ್ನ ನಾನು ಈಗ ತಮ್ಮ ಎಲ್ಲರ ಮುಂದೆ ವ್ಯಕ್ತಪಡಿಸಿದ್ದೀನಿ ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಬೇಕು ಇನ್ನೂ ಈ ಕಾರ್ಯಕ್ರಮದ ಬಗ್ಗೆ ಇನ್ನೇನಾದ್ರು ದುಷ್ಪಲಕ್ಷಿದ್ರೆ ಸಜೆಷನ್ ಕೊಡಬೇಕಂತ ತಮಗೆ ಇಲ್ಲಿ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರೂ ಮನಸ್ಸಿಂದ ನನ್ನ ನನ್ನ ಭಾಷಣೆಯನ್ನು ಬಂಧಿಸ್ತಾ ಜೈ ಹಿಂದ್ ಜೈ ಕಾಂಗ್ರೆಸ್